Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? ಅಯ್ಯೋ ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಏನಂದರೆ, ನಾನು ನಮ್ಮ ಬಾಲ್ಯದಲ್ಲಿ ಬಾಲವಾಡಿಗೆ ಅಂಗನವಾಡಿಗೆ ಹೋಗ್ತಾ ಇರುವಾಗ ನಮಗೆ ಅಲ್ಲಿ ಆಂಟಿ ಅಂದರೆ ರಾಧಾ ಆಂಟಿ ಅಂತ ಅವರ ಹೆಸರು, ಅವರು ಸಾರು ಮಾಡ್ತಾಯಿದ್ರು. ಒಂದು ಸಾರು ಅಂದರೆ ಅರ್ಧಕ್ಕೆಲ್ಲ ಬಟಾಟೆಯಲ್ಲಿ ಹುಳಿ ಮೆಣಸಿನಾಗೆ ಮಾಡ್ತಾಯಿದ್ರು. ಅದು ನನಗೆ ತುಂಬ ಫೇವ್ರೇಟ್. ನಾನು ದೊಡ್ಡವಳಾಗಿ ಕಾಲೇಜ್ ಸ್ಕೂಲಿಗೆಲ್ಲ ಹೋಗಿ ಬಿಟ್ಟಾದಮೇಲೆ ಮದುವೆಗಿಂತ ಮುಂಚೆ ಬಾಲವಾಡಿಗೆ ಹೋಗ್ತಿರುವಾಗ ನಾನು ಹೋಗಿ ತಗೊಂಡು ಸಹ ಬರ್ತಿದ್ದೆ ಅವರು ಬಾಲವಾಡಿಗೆ ಹೋದಾಗ. ಅದೇ ರೀತಿ ಇವತ್ತು ನಾನು ಇಲ್ಲಿ ಇವಾಗ ಮಾಡುವ ಅಂತ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಬಟಾಟೆ ಸಾರು ಮಾಡುವ ಅಂತಿದ್ದೇವೆ. ಸಾರಲ್ಲ, ಹುಳಿ ಮೆಣಸಿನಾಗೆ 3 ಬಟಾಟೆ, ಒಂದು ಟೊಮೆಟೊ, ಒಂದು ನೀರುಳ್ಳಿ, ಆನಿಯನ್, ಹಾಗೆ ಕಾಶ್ಮೀರ್ ಚಿಲ್ಲಿ ಪೌಡರ್, ಅರಶಿನ, ಕೊತ್ತಂಬರಿ ಹುಡಿ ಅಂದರೆ ಸಾಂಬಾರು ಹುಡಿ. ಹಾಗೆ ಅದನ್ನು ಕೊಚ್ಚಿ ಇಟ್ಕೊಂಡಿದ್ದೀನಿ ನೀರುಳ್ಳಿ, ಹಾಗೆ ಬಟಾಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮೆಟೊ. ಒಂದು ಪಾತ್ರೆ ತಗೊಳ್ಳುವ, ಹಾಗೆ ಬಿಸಿಗಿಟ್ಟಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಬಿಸಿ ಆಗಬೇಕು. ಸಾಸಿವೆ ಈ ಚಟಪಟ ಅನ್ನಬೇಕು ಸಾಸಿವೆ. ಅದಾದಮೇಲೆ ಹಚ್ಚಿಟ್ಕೊಂಡಂಥ ನೀರುಳ್ಳಿ, ಅದು ಸ್ವಲ್ಪ ಕೆಂಪಾಗೋ ತನಕ ಹೀಗೆ ಕೈ ಆಡಿಸ್ತಾ ಇರಬೇಕು. ನೋಡಿ ಈ ಥರ ಆಯಿತು. ಈ ಥರ ಬರೋ ತನಕ ಕೈ ಆಡಿಸ್ತಾ ಇರಬೇಕು. ಇವಾಗ ಕೊಯ್ದಿಟ್ಕೊಂಡಿರುವಂತಹ ಟೊಮೆಟೊ ಹಾಕ್ಕೊಳ್ಳಿ. ಮತ್ತು ಸಹ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ಥರ ಆದಮೇಲೆ ಕೊಯ್ದಿಟ್ಕೊಂಡಿರುವಂಥ ಬಟಾಟೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಕೊತ್ತಂಬರಿ ಹುಡಿ, ಹಾಗೆ ಕಾಶ್ಮೀರ್ ಚಿಲ್ಲಿ ಪೌಡರ್. ಖಾರ ಇಲ್ಲ, ಹಾಗೆ ನಾನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡಿ, ಕಲರ್ ಮಾತ್ರ, ಖಾರ ಇರೋದಿಲ್ಲ. ಸ್ವಲ್ಪ ನೀರು ಹಾಕೊಳ್ಳುವ, ಅದು ಬೇಯುವ ತನಕ ಬೇಯಬೇಕಲ್ಲ, ಬೇಯುವಷ್ಟು ನೀರು ಹಾಕೊಳ್ಳುವ. ಮುಚ್ಚುವ, ಒಂದು ಕಾಲು ಗಂಟೆ ಮುಚ್ಚಿರ್ತೀನಿ. ನೋಡಿ, ಈ ಥರ ಗ್ರೇವಿ ಟೈಪ್ ಆಗಿದೆ, ಬೆಂದಿದೆ. ನೋಡಿ, ಈ ಥರ ಆಗಬೇಕು, ಚೆನ್ನಾಗಿ ಆಗ್ತದೆ, ಚೆನ್ನಾಗಿರುತ್ತೆ ಸಾರು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಮಕ್ಕಳು ಸಹ ಊಟ ಮಾಡ್ತಾರೆ. ನಾವೆಲ್ಲ ಬಾಲವಾಡಿಲಿರುವಾಗ ತುಂಬ ಊಟ ಮಾಡ್ತಿದ್ವೇನೋ ಅನಿಸುತ್ತೆ, ಗೊತ್ತಿಲ್ಲ. ದೊಡ್ಡವರಾದ್ಮೇಲೆ ನಾನು ಮನೆಗೆ ತರುವಾಗ, ಆಂಟಿ ಹತ್ರ ಕೇಳಿ ತರುವಾಗ ಸಹ ಚೆನ್ನಾಗಿ ಊಟ ಮಾಡ್ತಿದ್ದೆ. ಇವಾಗ ನಾನು ತುಂಬ ಸಲ ಮನೇಲಿ ಮಾಡಿದ್ದೇನೆ, ಆವಾಗ ಸಹ ಒಳ್ಳೆ ಟೇಸ್ಟಾಗಿ. ಹಾಗೆ ನಾನು ಇವತ್ತು ಸಹ ಮಾಡಿದೆ, ವೀಡಿಯೋ ಮಾಡುವ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ರೀತಿ ಇರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇದಾಗಿತ್ತು ಇವತ್ತಿನ ವಿಡಿಯೋ. Thank you. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ friends. Thank you, bye bye.